ಹಾಯ್ ಫ್ರೆಂಡ್ಸ್, ಕಾನೂನು ಅಂದರೆ ಏನು ಏನು ಸಮಾಜದ ಶಿಸ್ತನ್ನು ಕಾಪಾಡಲು ಇರುವ ನಿಯಮಗಳು ಅಲ್ವಾ? ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ಆದರೆ ಕೆಲವು ದೇಶಗಳಲ್ಲಿ ಎಂಥ ವಿಚಿತ್ರ ಕಾನೂನುಗಳಿವೆ ಅಂದರೆ ಅದನ್ನು ಕೇಳಿದರೆ ನೀವು ಕೂಡ ನಗಬೇಕು ಅಳಬೇಕು ಗೊತ್ತಾಗಲ್ಲ. ಹೌದು, ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದಾದ್ಯಂತ ಇಂದಿಗೂ ಜಾರಿಯಲ್ಲಿರುವ ಐದು ಅತ್ಯಂತ ವಿಚಿತ್ರ ಮತ್ತು ತಮಾಷೆಯಾದ ಕಾನೂನುಗಳ ಬಗ್ಗೆ ನಿಮಗೆ ಹೇಳ್ತೀನಿ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಸಿಂಗಾಪುರ. ಹೌದು, ಸ್ವಚ್ಛತೆಗೆ ಹೆಸರುವಾಸಿಯಾದ ಸಿಂಗಾಪುರ. ಇಲ್ಲಿ ನೀವು ಎಲ್ಲೆಂದರಲ್ಲಿ ಚೂಯಿಂಗಮ್ ಜಗಿಯುವ ಹಾಗಿಲ್ಲ. ಏಕೆಂದರೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಿಂಗಾಪುರದಲ್ಲಿ ಚೂಯಿಂಗಮ್ ಮಾರಾಟ ಮಾಡುವುದು ಮತ್ತು ಆಮದು ಮಾಡಿಕೊಳ್ಳುವುದು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ವಿಚಿತ್ರ ಅಲ್ವಾ? ಇದರ ಹಿಂದಿನ ಕಾರಣ ಏನು ಗೊತ್ತಾ? ಜನರು ಚೂಯಿಂಗಮನ್ನು ಜಗಿದು ಎಲ್ಲೆಂದರಲ್ಲಿ ಎಸೆಯುತ್ತಿದ್ದರು. ಇದರಿಂದ ಸಾರ್ವಜನಿಕ ಸ್ಥಳಗಳು, ಲಿಫ್ಟ್ಗಳು ಮತ್ತು ಮೆಟ್ರೋ ಟ್ರೈನ್ಗಳ ಸೆನ್ಸರ್ಗಳು ಹಾಳಾಗುತ್ತಿದ್ದವು. ಇದನ್ನು ತಡೆಯಲು ಸರ್ಕಾರ ಚೂಯಿಂಗಮನ್ನು ಬ್ಯಾನ್ ಮಾಡೇ ಬಿಟ್ಟಿತು. ವೈದ್ಯಕೀಯ ಕಾರಣಗಳಿಗೆ ಬಳಸುವ ಚೂಯಿಂಗಮ್ಗೆ ಮಾತ್ರ ವಿನಾಯಿತಿ ಇದೆ. ನಂಬರ್ ಟು, ಸಮೋವಾ ದೇಶ. ಪೆಸಿಫಿಕ್ ಮಹಾಸಾಗರದಲ್ಲಿರುವ ಒಂದು ಸುಂದರ ದ್ವೀಪ ರಾಷ್ಟ್ರ ಸಮೋವಾ. ಇಲ್ಲಿ ಗಂಡಂದಿರು ಒಂದು ವಿಷಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಅದೇನಪ್ಪ ಅಂದರೆ ತಮ್ಮ ಹೆಂಡತಿಯ ಹುಟ್ಟುಹಬ್ಬವನ್ನು ಮರೆಯಲೇಬಾರದು. ಹೌದು, ಸಮೋವಾ ದೇಶದ ಕಾನೂನಿನ ಪ್ರಕಾರ ಒಬ್ಬ ಗಂಡ ತನ್ನ ಹೆಂಡತಿಯ ಹುಟ್ಟುಹಬ್ಬವನ್ನು ಮರೆತರೆ ಅದು ಅಪರಾಧ. ಅದಕ್ಕಾಗಿ ಅವನಿಗೆ ದಂಡ ವಿಧಿಸಬಹುದು ಅಥವಾ ನ್ಯಾಯಾಲಯಕ್ಕೆ ಅಲೆಯಬೇಕಾಗಬಹುದು. ಕೇಳೋಕೆ ತಮಾಷೆಯಾಗಿ ಅನಿಸಿದರೂ ಕುಟುಂಬ ಸಂಬಂಧಿಗಳಿಗೆ ಅವರು ಎಷ್ಟು ಬೆಲೆ ಕೊಡ್ತಾರೆ ಎಂಬುದಕ್ಕೆ ಇದು ಒಂದು ಉದಾಹರಣೆ. ಮೂರನೆಯ ದೇಶ ಸ್ವಿಟ್ಜರ್ಲ್ಯಾಂಡ್. ಶಿಸ್ತು ಮತ್ತು ಸಮಯ ಪಾಲನೆಗೆ ಹೆಸರುವಾಸಿಯಾದ ದೇಶ ಸ್ವಿಟ್ಜರ್ಲ್ಯಾಂಡ್. ಇಲ್ಲಿನ ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ರಾತ್ರಿ ಹತ್ತು ಗಂಟೆಯ ನಂತರ ಟಾಯ್ಲೆಟ್ ಫ್ಲಶ್ ಮಾಡುವುದು ನಿಷಿದ್ಧ. ಏಕೆ ಹೀಗೆ? ಏಕೆಂದರೆ ರಾತ್ರಿಯ ಸಮಯದಲ್ಲಿ ಫ್ಲಶ್ ಮಾಡಿದರೆ ಬರುವ ಶಬ್ದದಿಂದ ಅಕ್ಕಪಕ್ಕದ ಮನೆಯವರಿಗೆ ತೊಂದರೆಯಾಗುತ್ತದೆ. ಇದು ಶಬ್ದ ಮಾಲಿನ್ಯ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ರಾತ್ರಿ ಹತ್ತು ಗಂಟೆಯ ನಂತರ ಬೆಳಗಾಗುವವರೆಗೂ ಕಾಯಲೇಬೇಕು. ಇದು ಎಲ್ಲ ಕಡೆ ಇಲ್ಲದಿದ್ದರೂ ಅನೇಕ ಹಳೆಯ ಕಟ್ಟಡಗಳಲ್ಲಿ ಈ ನಿಯಮ ಇಂದಿಗೂ ಪಾಲನೆಯಲ್ಲಿದೆ. ಇಟಲಿ.
ಇಟಲಿಯ ಫ್ಯಾಷನ್ ರಾಜಧಾನಿ ಮಿಲನ್ಗೆ ನೀವು ಹೋದರೆ ಯಾವಾಗಲೂ ನಗುತ್ತಲೇ ಇರಬೇಕು. ಯಾಕಂದರೆ ಇಲ್ಲಿ ಸಾರ್ವಜನಿಕವಾಗಿ ಮುಖ ಗಂಟು ಹಾಕಿಕೊಂಡು ಇರುವುದು ಕಾನೂನು ಬಾಹಿರ. ಈ ವಿಚಿತ್ರ ಕಾನೂನು ಬಹಳ ಹಳೆಯದು. ಇದರ ಪ್ರಕಾರ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಅಥವಾ ಸತ್ತಾಗ ಮಾತ್ರ ದುಃಖದಿಂದ ಇರಲು ಅನುಮತಿ ಇದೆ. ಉಳಿದ ಸಮಯದಲ್ಲಿ ನೀವು ನಗುತ್ತಲೇ ಇರಬೇಕು. ಈ ಕಾನೂನು ಈಗ ಕಟ್ಟುನಿಟ್ಟಾಗಿ ಪಾಲಿಸದಿದ್ದರೂ ಇದು ಇಂದಿಗೂ ಅಲ್ಲಿನ ಕಾನೂನಿನ ಪುಸ್ತಕದಲ್ಲಿದೆ. ಐದನೆಯ ದೇಶ ಕೆನಡಾ. ಕೆನಡಾದಲ್ಲಿ ರೇಡಿಯೋ ಸ್ಟೇಷನ್ಗಳು ತಮ್ಮಿಷ್ಟ ಬಂದ ಹಾಗೆ ಹಾಡುಗಳನ್ನು ಹಾಕುವಂತಿಲ್ಲ. ಅಲ್ಲಿನ ಕಾನೂನಿನ ಪ್ರಕಾರ ರೇಡಿಯೋದಲ್ಲಿ ಪ್ರಸಾರವಾಗುವ ಒಟ್ಟು ಹಾಡುಗಳಲ್ಲಿ ಶೇಕಡ ಮೂವತ್ತೈದರಷ್ಟು ಹಾಡುಗಳು ಕೆನಡಾದ ಕಲಾವಿದರದ್ದೇ ಆಗಿರಬೇಕು. ಇದರ ಹಿಂದಿನ ಕಾರಣವೇನು? ಅಮೆರಿಕದ ಸಂಗೀತದ ಪ್ರಭಾವದಿಂದ ತಮ್ಮ ದೇಶದ ಸಂಗೀತ ಮತ್ತು ಕಲಾವಿದರನ್ನು ರಕ್ಷಿಸಲು ಮತ್ತು ಅವರಿಗೆ ಪ್ರೋತ್ಸಾಹ ನೀಡಲು ಕೆನಡಾ ಸರ್ಕಾರ ಈ ಕಾನ್ಕೂನ್ ನಿಯಮವನ್ನು ಜಾರಿಗೆ ತಂದಿದೆ. ಕೆನಡಿಯನ್ ಕಂಟೆಂಟ್ ಇದು ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಅವರು ಮಾಡಿದ ಒಂದು ವಿಶಿಷ್ಟ ಪ್ರಯತ್ನ. ನೋಡಿದ್ರಲ್ಲ, ಪ್ರಪಂಚದಲ್ಲಿ ಎಂತೆಂಥ ವಿಚಿತ್ರ ಕಾನೂನುಗಳಿವೆ ಅಂತ. ಕೇಳೋಕೆ ತಮಾಷೆಯಾಗಿ ಕಂಡರೂ ಪ್ರತಿಯೊಂದು ಕಾನೂನಿನ ಹಿಂದೆ ಒಂದು ಕಾರಣ ಅಥವಾ ಸಂಸ್ಕೃತಿ ಅಡಗಿರುತ್ತದೆ. ಈ ಐದರಲ್ಲಿ ನಿಮಗೆ ಅತ್ಯಂತ ವಿಚಿತ್ರ ಅನಿಸಿದ್ದ ಕಾನೂನು ಯಾವುದು? ಅಥವಾ ನಿಮಗೆ ಗೊತ್ತಿರೋ ಬೇರೆ ಯಾವುದಾದ್ರೂ ವಿಚಿತ್ರ ಕಾನೂನು ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಇಡೀ ಪ್ರಪಂಚನೇ ನಮ್ ಕಡೆ ತಿರುಗಿ ನೋಡ್ಬೇಕು ಅಂತದೇನಾದ್ರೂ ಸಾಧನೆ ಮಾಡಕ್ ಬಂದಿದೀವಿ.